ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕೆಕೆಹಟ್ಟಿ ಗ್ರಾಮದಲ್ಲಿ ಶ್ರೀಸಾರಿ ದುರ್ಗಮ್ಮ ದೇವಿಯ ಜಾತ್ರೆ ಬಹು ವಿಜೃಂಭಣೆಯಿಂದ ನಡೆಯಿತು. ಸರ್ವ ಗ್ರಾಮಸ್ಥರು ಸೇರಿದಂತೆ ಕೂಡ್ಲಿಗಿ ಪಟ್ಟಣ ಹಾಗೂ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಹಾಗೂ ಅಸಂಖ್ಯಾತ ಭಕ್ತರು ಜಾತ್ರೆಯಲ್ಲಿ ಭಾಗಿಯಾಗಿದ್ದರು. ಜಾತ್ರೆ ಸಕಾಲಕ್ಕೆ ಜರುಗಿದ್ದಲ್ಲಿ ಗ್ರಾಮಕ್ಕೆ ಹಾಗೂ ಇಡೀ ಲೋಕಕ್ಕೆ ಸೌಖ್ಯ ಲಭಿಸುತ್ತದೆ. ಇದು ಪೂರ್ವಜರಿಂದ ನಡೆದುಕೊಂಡು ಬಂದ ಧಾರ್ಮಿಕ ಉತ್ಸವ ಅಂತ ಗ್ರಾಮದ ಹಿರಿಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸಕಾಲಕ್ಕೆ ಮಳೆ ಬೆಳೆಯಾಗ್ಲಿ, ಸಕಲ ಜೀವರಾಶಿಗಳಿಗೆ ಲೇಸಾಗ್ಲಿ, ಸಕಲ ಕಷ್ಟಗಳನ್ನು ನಿವಾರಿಸಿ ಸಕಲ ಸಂಪತ್ತನ್ನ ಸಕಲರಿಗೂ ನೀಡಲಿ, ಗ್ರಾಮಕ್ಕೆ ಹಾಗೂ ಲೋಕಕ್ಕೆ ಕಲ್ಯಾಣವಾಗ್ಲಿ ಮತ್ತು ಭವಿಷ್ಯದಲ್ಲಿ ಜರುಗಬಹುದಾದ ಸಕಲ ಕಷ್ಟಗಳನ್ನು ನಿವಾರಿಸುವಂತ ಶ್ರೀಸಾರಿ ದುರ್ಗಮ್ಮ ದೇವಿಯಲ್ಲಿ ಕೋರಿರೋದಾಗಿ ಕೆಕೆಹಟ್ಟಿ ಗ್ರಾಮದ ಹಿರಿಯರು ತಿಳಿಸಿದ್ದಾರೆ. V G Vrishabhendra, N K S T V four, Kudligi.
ಇದ್ದೀರಿ?
ಸಾರಿ ದುರ್ಗಮ್ಮನ ಪೂಜೆ ಮಾಡ್ತಮ್ಮ.
ಎದ್ರ ಬಗ್ಗೆ?
ಕೆರೆ ಕಾವಲರಟ್ಟಿ, ಕೂಡ್ಲಿಗಿ ತಾಲೂಕು ಕೆರೆ ಕಾವಲರಟ್ಟಿ ಸಾರಿ ದುರ್ಗಮ್ಮನ ಪೂಜೆ ಪೂಜಾ ದೇವರು ದೇವಸ್ಥಾನ. ನಾವು ಜಾತ್ರೆ ಮಾಡಕ ವರ್ಷ ಮಾಡಕತ್ತೀವಮ್ಮ ನಾವು.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ?
ಈಗ ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು.
ಇದು ಮಾಡಿದ್ರೆ ಚೆನ್ನಾಗಿ ಮಳೆ ಬೆಳೆ ಆಗ್ತದಂತ ನಂಬಿಕೆ.
ಆ, ಮಳೆ ಬೆಳೆ ಚೆನ್ನಾಗಿ ಇಲ್ಲಿ ತನಕ ಅಷ್ಟು ವರ್ಷದಿಂದ ನಮ್ಮನ್ನ ಕಾಪಿ ಆಡ್ಕೊಂಡು ಬಂದಿರೋದ ಮಕ್ಕಳಿಗಾಗಲಿ, ದೊಡ್ಡರಿಗಾಗಲಿ, ಯಾರಿಗ ಒಂದು ದನ ಕರಕ್ಕಾಗಲಿ, ಯಾವುದಕ್ಕಾಗಲಿ, ಪ್ರತಿಯೊಂದಿಗಾಗಲಿ ಆಯಮ್ಮ ನಮಗೆ ನಡೆಸಿಕೊಟ್ಟಳ.
ಆಯಮ್ಮ ನಮ್ಮನ್ನ ಕಾಪಾಡಿ.
ಆಯಮ್ಮನ ಜಾತ್ರೆ ನಾವು ಮಾಡಕತ್ತೀವಿ.